ಕೆ.ಆರ್.ಪೇಟೆ ಎರಡು ಎಕರೆಯ ಒಣಹುಲ್ಲು ಬೆಂಕಿಗಾಹುತಿ. ಕೆ.ಆರ್.ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿಯ ವಿಠಲಪುರದ ಪಿಡಿಜಿ ಕೊಪ್ಪಲಿನ ಲೇಟ್ ಬುಡಿಗೌಡ ಅವರ ಮಗನಾದ ವಿಷಕಂಠೇಗೌಡರ ಜಮೀನಿನಲ್ಲಿ ಸುಮಾರು ಎರಡು ಎಕರೆ ಒಣಹುಲ್ಲಿಗೆ ಕಿಡಿಗೇಡಿಗಳು ವೈಯಕ್ತಿಕ ದ್ವೇಷದ ಹಿನ್ನೆಲೆಯಲ್ಲಿ ಬೆಂಕಿ ಹಚ್ಚಿರುವ ಘಟನೆ ತಡರಾತ್ರಿ ನಡೆದಿದೆ. ಸುಮಾರು ಎರಡು ಎಕರೆ ಪ್ರದೇಶದಲ್ಲಿ ಬೆಳೆದ ಹುಲ್ಲನ್ನು ಸಂಗ್ರಹಿಸಿಟ್ಟಿದ್ದು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಹುಲ್ಲಿನ ಮೆದೆಗೆ ಬೆಂಕಿ ಹಚ್ಚಿರುವುದಲ್ಲದೆ ಸುಮಾರು ಹತ್ತು ಸಾವಿರ ಬೆಲೆ ಬಾಳುವ ಜೆಟ್ ಪೇಪ್ಗಳಿಗೂ ಬೆಂಕಿ ಹಚ್ಚಿದ್ದು ಸುಮಾರು ಅರವತ್ತು ಸಾವಿರ ರೂಪಾಯಿ ನಷ್ಟ ಉಂಟಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಗ್ರಾಮ ಲೆಕ್ಕಾಧಿಕಾರಿಗಳಾದ ಕಾವ್ಯಗೌಡ ಅವರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿ ಅಧಿಕಾರಿಗಳ ಗಮನಕ್ಕೆ ತಂದು ಸೂಕ್ತ ಪರಿಹಾರ ದೊರಕಿಸಿಕೊಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಕಾವ್ಯಗೌಡ, ವಿಷಕಂಠೇಗೌಡ, ಲೋಕೇಶ್, ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಬಣದ ತಾಲೂಕು ಅಧ್ಯಕ್ಷರಾದ ಹರೀಶ್, ಪ್ರಧಾನ ಕಾರ್ಯದರ್ಶಿ ಗೋವಿಂದರಾಜು, ಬೋರೇಗೌಡ, ಪ್ರಸನ್ನಕುಮಾರ್, ಸ್ವಾಮಿಗೌಡ, ಜಗದೀಶ್, ರೋಹಿತ್, ರೇಣುಕಾ, ಸುಮಿತ್ರಾ, ಕಲ್ಯಾಣಮ್ಮ, ಕೃಷ್ಣೇಗೌಡ ಉಪಸ್ಥಿತರಿದ್ದರು. Pratap A B, N K S T V four news, Mandya.
ನಮ್ಮ ಹೆಸರು ಹರೀಶ್ ಅಂದ್ಬಿಟ್ಟು, ನಾವು ಕರ್ನಾಟಕ ರಾಜ್ಯ ರೈತ ಬಣ ತಾಲೂಕು ಅಧ್ಯಕ್ಷರು ಮಾತಾಡ್ತಾ ಇರೋದು. ವಿಶ್ವಕಂಠೇಗೌಡ್ರದ್ದು ನೈಟು ಒಂದು ನಲವತ್ತು ಸಾವಿರ ರೂಪಾಯಿ ಭಾಳ ಬೆಲೆ ಬಾಳೋ ಹುಲ್ಲು ಮತ್ತು ಒಂದು ಅರುವತ್ತು ಎಪ್ಪತ್ತು ಸಾವಿರ ರೂಪಾಯಿ ಬಾಳೋ ಅಂಥದ್ದು ಮರ, ತೆಂಗಿನ ಇದು ಬೇವಿನ ಮರ ಮತ್ತು ಮೂರು ತೆಂಗಿನ ಮರ ಎಲ್ಲ ಲಾಸ್ ಆಗಿದೆ. ಅದು ನಾವು ಸ್ಥಳದಲ್ಲೇ ಬಂದು ನೋಡಿ ಪರಿಶೀಲನೆ ಮಾಡಿದ್ವಿ. ಇದ್ರ ಆಮೇಲೆ ಜೆಟ್ ಪೈಪ್ಗಳು ಒಂದು ಅರುವತ್ತು ಜೆಟ್ ಪೈಪ್ಗಳು ಎಲ್ಲ ಲಾಸ್ ಆಗಿದೆ. ಇದು ಮುಂದಿನ ದಿನದಲ್ಲಿ ಹೆಚ್ಚುವರಿ ತನಿಖೆ ಮಾಡಿ ಅಧಿಕಾರಿಗಳು, ಇದ್ರ ಸಂಬಂಧಪಟ್ಟ ಅಧಿಕಾರಿಗಳು ಸ್ಟೇಷನ್ ಆಗ್ಬೋದು, ಅದು ಇನ್ಯಾವ ಅಧಿಕಾರಿಗಳು ಹೆಚ್ಚುವರಿ ತನಿಖೆ ಮಾಡಿ ಇವ್ರಿಗೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ಕೇಳ್ಕೊತೀವಿ. ಏನು ನಷ್ಟ ಆಗಿದೆ ಅದು ಫಿಲಪ್ ಮಾಡಬೇಕು ಅಂತೇಳಿ ನಾವು ಈ ಮೂಲಕ ಕೇಳ್ಕೊತೀವಿ.